ನಮಸ್ಕಾರ, TV13 Karnataka ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ರಚನಾ ಚಂದ್ರಶೇಖರ್. ಹೆಡ್ಲೈನ್ಸ್: ಕರವೇ ಸ್ವಾಭಿಮಾನಿ ಬಣದಿಂದ ಅಬಕಾರಿ ಇಲಾಖೆಗೆ ಮನವಿ. ಕಲಾದರ್ಪಣ ಸಂಸ್ಥೆಯಿಂದ ಬೇಸಿಗೆ ಶಿಬಿರ ಉದ್ಘಾಟನೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಾನೂನು ಬಾಹಿರವಾಗಿ ಎಗ್ಗಿಲ್ಲದ ಹಾಗೆ ಮದ್ಯಪಾನ ಮಾರಾಟ ನಡೆಯುತ್ತಿದೆ. ಇದನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಖಂಡಿಸುತ್ತದೆ. ದಿನದ 24 ಗಂಟೆಗಳಲ್ಲೂ ಸಹ ಬೀದಿ ಬೀದಿಗಳಲ್ಲಿ, ಹಳ್ಳಿಗಳಲ್ಲಿ ಮದ್ಯ ಮಾರಾಟವಾಗಿ ಹಳ್ಳಿಯ ಜನರ ಜೀವನ ಹಾಳಾಗುತ್ತಿದೆ. ಮದ್ಯಪಾನದ ಬೆಲೆಯು ಎಂಆರ್ಪಿಗಿಂತ ಹೆಚ್ಚಿನ ದರದಲ್ಲಿ ಮಾರಾಟ ಮಾಡುತ್ತಿದ್ದು, ಬಾರ್ ಅಂಡ್ ರೆಸ್ಟೋರೆಂಟ್ಗಳು ಸರ್ಕಾರದ ನಿಯಮ ಮೀರಿ ಮದ್ಯಪಾನ ಮಾರಾಟ ಮಾಡುತ್ತಿದ್ದು, ಮೂಲಭೂತ ಸೌಲಭ್ಯಗಳು ಇರುವುದಿಲ್ಲ. ಮದ್ಯಪಾನ ಎಲ್ಲೆಂದರಲ್ಲಿ ಸಿಗುತ್ತಿರುವುದರಿಂದ ಇವತ್ತಿನ ಸಮಾಜದಲ್ಲಿ ಶಾಲೆ ಕಾಲೇಜಿಗೆ ಹೋಗುವ ಮಕ್ಕಳು ಮದ್ಯ ಸೇವನೆಯಲ್ಲಿ ಮುಳುಗುತ್ತಿರುವುದು ನಮಗೆಲ್ಲ ನಾಚಿಕೆಗೇಡಿನ ಸಂಗತಿಯಾಗಿದೆ. ಅತಿ ಶೀಘ್ರದಲ್ಲೇ ಮದ್ಯಪಾನ ಎಲ್ಲೆಂದರಲ್ಲಿ ಹಳ್ಳಿಗಳಲ್ಲಿ ಸಿಗುವುದನ್ನು ನಿಲ್ಲಿಸಬೇಕು. ಎಂಆರ್ಪಿ ದರಕ್ಕಿಂತ ಹೆಚ್ಚಿಗೆ ಹಣವನ್ನು ವಸೂಲಿ ಮಾಡದ ಹಾಗೆ ಮತ್ತು ಪ್ರತಿಯೊಬ್ಬ ಗ್ರಾಹಕನಿಗೂ ಬಿಲ್ ಕೊಡುವ ವ್ಯವಸ್ಥೆ ಆಗಬೇಕು. ಇಲ್ಲದಿದ್ದರೆ ನಮ್ಮ ಸಂಘಟನೆಯಿಂದ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಚಿಕ್ಕಮಗಳೂರು ಜಿಲ್ಲಾ ಘಟಕದ ವತಿಯಿಂದ ಇಂದು ಅಬಕಾರಿ ನಿರೀಕ್ಷಕರಿಗೆ ಮನವಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗೌರವ ಅಧ್ಯಕ್ಷರು ಮಂಜುನಾಥ್ ತೇರದಾಳ, ಜಿಲ್ಲಾಧ್ಯಕ್ಷ ಎಚ್ ಗುರುಮೂರ್ತಿ, ವಾಸಿಂ, ಅನಿಲ್, ರಂಗನಾಥ್, ಕುಮಾರ್, ಹರ್ಷ, ಶಿವಕುಮಾರ್, ವಕೀಲರು ಹಾಗೂ ಸಂಘಟನೆಯ ಪದಾಧಿಕಾರಿಗಳು ಇದ್ದರು. ವರದಿ: ಸೊಲ್ಲಾಪುರ ಎಸ್ ಶಿವಮೂರ್ತಿ ಅಜ್ಜಂಪುರ, TV13 Karnataka. Ajjampura ಪಟ್ಟಣದ ಸಮೀಪದ ಶಿವನಿಯಲ್ಲಿ ಮಕ್ಕಳಿಗೆ ಬೇಸಿಗೆ ಶಿಬಿರವನ್ನು ಉದ್ಘಾಟಿಸಲಾಯಿತು. Basic maths, spoken English, Kannada ಮತ್ತು ಇಂಗ್ಲಿಷ್ ಗ್ರಾಮರ್, ಬರವಣಿಗೆ ಮತ್ತು ಓದುಗಾರಿಕೆ ಕೌಶಲ್ಯ, western dance, folk dance, arts and drawing, painting, craft work, karate, acting training, drama, yoga ಮತ್ತು ಮೆಡಿಟೇಷನ್, ಕಳರಿಯನ್ನು ಬೇಸಿಗೆ ಶಿಬಿರದಲ್ಲಿ ಕಲಿಸಲಾಗುವುದು. ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇವುಗಳನ್ನು ಕಲಿಸಲು ನುರಿತ ಸಂಪನ್ಮೂಲ ವ್ಯಕ್ತಿಗಳಾದ ಜೀ ಕನ್ನಡ ವೇದಿಕೆ ವಿನ್ಯಾಸಕರಾದ ಮಧು ಮಳವಳ್ಳಿ, ನಾಟಕ ನಿರ್ದೇಶಕರಾದ ಸೂರ್ಯಚಂದನ್, ಎಂ ಅನುರಾಧ, ಎಂಎ ಎಂಇಡಿ, ಶ್ವೇತಾ ಬಿಎ ಪಿಪಿಟಿ ಇತರರು ಇರುತ್ತಾರೆಂದು ನೃತ್ಯ ಸಂಯೋಜಕರು, ನಟ ನಿರ್ದೇಶಕರಾದ ಎಸ್.ವಿ. ಸಚಿನ್ ಕುಮಾರ್ ಹೇಳಿದರು. ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಅಣ್ಣಯ್ಯ ಅಧ್ಯಕ್ಷತೆ ವಹಿಸಿದ್ದರು. ಕಲಾದರ್ಪಣ ಸಂಸ್ಥೆಯ ಗೌರವಾಧ್ಯಕ್ಷರಾದ ದ್ರಾಕ್ಷಾಯಣಮ್ಮ, ಶಿಕ್ಷಕರಾದ ಸಂಗೀತ, ಸಹನಾ, ಸುಜಾತ, ಶ್ವೇತಾ, ಮಂಜಪ್ಪ, ಸುಮಾ ಇತರರು ಇದ್ದರು. ಶಿಕ್ಷಕರಾದ ಸಹನಾ ಪ್ರಾರ್ಥನೆ ಮಾಡಿದರು. ಆರ್ಷಿಯಾ ಬಾನು ಸ್ವಾಗತಿಸಿ, ಅನುರಾಧ ನಿರೂಪಿಸಿ ವಂದಿಸಿದರು. ವರದಿ: ಸೊಲ್ಲಾಪುರ ಎಸ್ ಶಿವಮೂರ್ತಿ ಅಜ್ಜಂಪುರ, TV13 Karnataka.
ಈ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ಕೇಳ್ಕೊಂಡ್ವಿ. ಒಂದು ಮಾತು ಕೂಡ ಇಲ್ಲ ಅಂತ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಎರಡು ಹಿತವಚನಗಳನ್ನ ಹಾಡಿ ನಮ್ಮ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಇವರಿಗೂ ಕೂಡ ಶಿಬಿರದ ಪರವಾಗಿ, ನಮ್ಮ ಶಿಬಿರದ ಶಿಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಾಟಕ ನಿರ್ದೇಶಕರಾಗಿ ನಾನು ನಿಮ್ಮ ಮಕ್ಕಳಿಗೆ ನಾಟಕಗಳನ್ನ ಹೇಳ್ಕೊಡೋದಕ್ಕೆ ಅಂತಲೇ ಬಂದಿರುವಂತಹ ಸಂಗೀತ ಮೇಡಮ್ ಮತ್ತು ಸುಮಾ ಮೇಡಮ್ ಅವರು ಕೂಡ ಈ ವೇದಿಕೆ ಮೇಲಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಕಲಾದರ್ಪಣ ಸಂಸ್ಥೆಯ ಗೌರವಾನ್ವಿತ ಅಧ್ಯಕ್ಷರಾದಂತಹ ರುಕ್ಮಿಣ ದ್ರಾಕ್ಷಣ್ಣನವರು ಕೂಡ ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತೆ ಈ ಕಾರ್ಯಕ್ರಮದಲ್ಲಿ ಈ ನಡೆದಿರುವಂತಹ ಎಲ್ಲ ಪೋಷಕ ಮಿತ್ರರಿಗೂ ಹಾಗೂ ಈ ಕಾರ್ಯಕ್ರಮಕ್ಕೆ ತುಂಬಾ ಉತ್ಸಾಹದಿಂದ ರಜೆಯನ್ನು ಕೂಡ ನಮ್ಮ ಟೀಚರ್ಗಳ ಮಾರ್ಗದರ್ಶನದಲ್ಲೇ ಕಲಿಬೇಕು ಅಂತ ಆಗಮಿಸಿರುವಂತಹ ಈ ಶಿಬಿರದ ಕೇಂದ್ರ ಬಿಂದುಗಳು ಆಗಿರುವಂತಹ ಎಲ್ಲ ಮುದ್ದು ಮಕ್ಕಳಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮತ್ತೆ ಮೊದಲಿಗೆ ನಮ್ಮ ಶಿಕ್ಷಕ ವೃಂದಕ್ಕೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.